ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಬಿಳಿಚೋಡು ಗ್ರಾಮದ ನಾಡ ಕಚೇರಿಯ ಉದ್ಘಾಟನೆ ಹಾಗೂ ವಾಲ್ಮೀಕಿ ಭವನದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ನಾಡ ಕಚೇರಿ ಉದ್ಘಾಟನೆ ಹಾಗೂ ವಾಲ್ಮೀಕಿ ಭವನ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸೈಯದ್ ಕಲೀಮುಲ್ಲಾ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ST officer ಆದ ಮಂಜುನಾಥ್, ನಾಡ ಕಚೇರಿ ಉಪ ತಹಸೀಲ್ದಾರರಾದ ಶ್ರೀಮತಿ ರೂಪಾ, RI Dhananjay, VA Netrabai, VA Shivaraj, Congress ಪಕ್ಷದ SC ಘಟಕದ ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಬಿಳಿಚೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಚಂದ್ರಮ್ಮ, PDO Nandilingeshwar, engineer Mahantesh ಹಾಗೂ ಗುತ್ತಿಗೆದಾರರು, ನಾಡ ಕಚೇರಿ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಾಡ ಕಚೇರಿ ಉದ್ಘಾಟಿಸಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪುರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಇವತ್ತು ಬಿಳಿಚೋಡ್ ಗ್ರಾಮದಲ್ಲಿ, ಇದು ಬಿಳಿಚೋಡ್ ಗ್ರಾಮ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಹೋಬಳಿ ಹೆಡ್ ಕ್ವಾರ್ಟ್ರು. ಜೊತೆಗೆ ಇಡೀ ನಮ್ಮ ಜಗಳೂರು ತಾಲೂಕಿನಲ್ಲೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಒಬ್ಬ ಮುತ್ಸದ್ದಿ ರಾಜಕಾರಣಿಯನ್ನು ಕೊಟ್ಟಂಥ ಇತಿಹಾಸ ಹೊಂದಿರತಕ್ಕಂಥದ್ದು. ಇಲ್ಲಿ ಪಾಳೆಗಾರಿಕೆಯ ಸಂಬಂಧಪಟ್ಟಂಥ, ಪಾಳೆಪಟ್ಟಿಗೆ ಸಂಬಂಧಪಟ್ಟಂಥ ಇವತ್ತು ಅವಶೇಷಗಳಿದ್ದಾವೆ. ಹಾಗಾಗಿ ಈ ಊರಿಗೆ ಇತಿಹಾಸನೇ ದೊಡ್ಡ ಇತಿಹಾಸ ಇದೆ. ಪಾಳೆಗಾರರಿಂದ ಹಿಡಿದು ಅಪ್ ಟು ರಾಜಕೀಯವಾಗಿ ಸ್ವತಂತ್ರದ ನಂತರ, ಸ್ವತಂತ್ರದ ಪೂರ್ವವರೆಗೂ ಇರ್ತಕ್ಕಂಥ ಈ ಒಂದು ಇತಿಹಾಸ ಹೊಂದಿರತಕ್ಕಂಥ ಬಿಳಿಚೋಡು ಗ್ರಾಮ ನಿಜವಾಗ್ಲೂ ಇವತ್ತು ಜಗಳೂರು ಮತ್ತು ದಾವಣಗೆರೆ ಹಾದು ಹೋಗೋಂಥ ಮಧ್ಯಭಾಗದಲ್ಲಿ ಬರೋಂಥ ಒಂದು ದೊಡ್ಡ ಗ್ರಾಮ, ಒಂದು ಹೋಬಳಿ ಹೆಡ್ ಕ್ವಾರ್ಟ್ರು. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಹಳ ದಿನದಿಂದ ಇರ್ತಕ್ಕಂಥ ಬೇಡಿಕೆ ಒಂದು ಅದು ಸ್ವಂತ ಕಟ್ಟಡ, ಹಳೇದು ಹಳೇದು ಹೊಸದು? ಅದು ನಿಮ್ಮ ಸ್ವಂತ ಕಟ್ಟಡ. ಆದರೆ ಸ್ವಂತ ಕಟ್ಟಡ ಈಗೇನು ನಾಡ ಕಚೇರಿ ಡೆಪ್ಟಿ ತಹಸೀಲ್ದಾರ್ ಒಂದು ಏನೋ ಒಂದು ಅಧ್ಯಕ್ಷತೆಯಲ್ಲಿ ನಡೆಸುವಂಥ ಒಂದು ಕಾರ್ಯಕ್ರಮ ಇದು, ಒಂದು ಕಾರ್ಯಭಾರ ನಡೆಸುವಂಥ ಕಚೇರಿ ಇದು. ಸೊ ಹಾಗಾಗಿ ಇದನ್ನು ಸುಸಜ್ಜಿತವಾಗಿ 18 ಲಕ್ಷದಲ್ಲಿ ನಿರ್ಮಾಣ ಆಗಿ ಇವತ್ತು ಎಲ್ಲರಿಗೂ ಭಾಳ ಸಂತೋಷವಾಗಿರ್ತಕ್ಕಂಥ ಶ್ರಾವಣ ಮಾಸ, ಶ್ರಾವಣ ಮಾಸದ ಮೊದಲ ಸೋಮವಾರ ದಿನ.